ಪ್ರದೇಶದಲ್ಲಿ ಕಾರ್ಯಾಚರಣೆ ಮಾಡುವಂತಹ ಒಂದು ಸಂಸ್ಥೆ. ಟಿ ಎಂ ಮೊಹಿಯುದ್ದೀನ್ ಕಾಮಿಲ್ ಸಕಾಫಿ ತೋಕೆ ಎಂಬುವರ ಸಾರಥ್ಯದಲ್ಲಿ ಕಳೆದ ಎಂಟು ವರ್ಷಗಳಿಂದ ಈ ಸಂಸ್ಥೆಯು ಕಾರ್ಯಾಚರಣೆ ಮಾಡ್ತಾ ಇದೆ. ಲೌಕಿಕ, ಧಾರ್ಮಿಕ ಹಾಗೂ ನೈತಿಕತೆಯ ಪ್ರಜ್ಞೆಯನ್ನ ಯುವ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೀಡುವಂತಹ ವಿದ್ಯಾಸಂಸ್ಥೆಯಾಗಿದ್ದು, ಇಲ್ಲಿ ಹಲವಾರು ಮಕ್ಕಳಿಗೆ ಕಳೆದ ಎಂಟು ವರ್ಷಗಳಿಂದ ಆ, ಧಾರ್ಮಿಕ ಮತ್ತು ಲೌಕಿಕ ವಿದ್ಯಾಭ್ಯಾಸವನ್ನ ಉಚಿತ ಉಚಿತವಾಗಿ ನಾವು ಧಾರೆ ಎರೆದು ಕೊಡ್ತಾ ಇದ್ದೀವಿ. ಇದರ ಎಂಟನೇ ವಾರ್ಷಿಕ ಹಾಗೂ ಮೂರನೇ ಸನದುದಾನ, ಅಂದ್ರೆ ಪದವಿ ಪ್ರದಾನ ಕಾರ್ಯಕ್ರಮ ಆ, ಇಂದಿನಿಂದ ಪ್ರಾರಂಭಗೊಂಡು ನಾಳೆ ನಾಡಿದ್ದು ಆ, ನಾಡಿದ್ದು ಸ- ಶನಿವಾರದಂದು ಆ, ಮಹಾಸಂಗಮ ನಡೆಯಲಿಕ್ಕಿದೆ. ಅದರ ಸಮಾರಂಭ ಆ, ಬೆಳಗ್ಗೆ ಬೆಳಗ್ಗೆಯಿಂದ ರಾತ್ರಿ ತನಕ ನಡೆಯಲಿಕ್ಕಿದೆ. ನಾಳೆ ದಿನಾಂಕ ಹದಿನೇಳರಂದು ರಾತ್ರಿ ಅಸಯ್ಯದ್ ತ್ವಾಹಾ ತಂಗಲ್ ಹಾಗೂ ಸಂಗಡಿಗರಿಂದ ಬೃಹತ್ ಬುರ್ದಾ ಮಜ್ಲಿಸ್ ನಡೆಯಲಿದ್ದು, ಅಸಯ್ಯದ್ ಮುಡೀಸ್ ತಂಗಲ್ ಆ, ಚೇಲಕ್ಕರ ತ್ರಿಶೂರ್ ಎಂಬುವರು ದುವಾಶೀರ್ವಚನ ಮಾಡಲಿದ್ದಾರೆ. ಸಮಾರೋಪ ದಿನವಾದ ಹದಿನೆಂಟನೇ ತಾರೀಕು ಶನಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಆ, ಫುರ್ಕಾನಿ ಸಂಗಮ ಮತ್ತು ಪದವಿ ವಸ್ತ್ರ ವಿತರಣೆ ಆ, ನಮ್ಮ ಸಂಸ್ಥೆಯಲ್ಲಿ ನಡೆಯಲಿಕ್ಕಿದ್ದು, ಅಸಯ್ಯದ್ ಜಲಾಲುದ್ದೀನ್ ತಂಗಲ್ ಪೊಸೋಟ್ ವಿಷಯ ಮಂಡನೆ ಮಾಡಲಿಕ್ಕಿದ್ದಾರೆ. ಸಂಜೆ ಅದೇ ದಿವಸ ಸಂಜೆ ನಾಲ್ಕು ಗಂಟೆಗೆ ಗಲ್ಫ್ ಮೀಟ್ ಪ್ರವಾಸಿ ಸಂಗಮ ನಡೆಯಲಿಕ್ಕಿದೆ. ಅತಾವುಲ್ಲ ಹಿಮಮಿ, ಅಬುಬಕರ್ ಮದನಿ ಹೊಸಂಗಡಿ ಮುಂತಾದವರು ಆ, ಮಾತಾಡಲಿಕ್ಕಿದ್ದಾರೆ. ಅದೇ ದಿನ ರಾತ್ರಿ ಏಳು ಗಂಟೆಗೆ ಸರಿಯಾಗಿ ನಮ್ಮ ಸಮಾರೋಪ ಸಂಗಮವು ಪ್ರಾರಂಭವಾಗುತ್ತೆ. ಅಂದಿನ ದಿನ ಕರ್ನಾಟಕ ರಾಜ್ಯ ಜಮಿಯತುಲ್ ಉಲಮಾ, ಅಂದ್ರೆ ಉಲಮಾ ಒಕ್ಕೂಟದ ಪ್ರಧಾನ ಆ, ಅಧ್ಯಕ್ಷರಾದಂತಹ ರಾಜ್ಯಾಧ್ಯಕ್ಷರಾದಂತಹ ಮಾನಿ ಅಬ್ದುಲ್ ಹಮೀದ್ ಮುಸ್ಲಿಯಾರ್ ಉಸ್ತಾದ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಪ್ರಸ್ತುತ ಸಂಗಮದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಉಳಿದು ಕಲಿತು ಸಮಾಜಕ್ಕೆ ಸಮರ್ಪಣೆಯಾಗುತ್ತಿರುವಂತಹ ನೂರ ನಲವತ್ತ ನಾಲ್ಕು ಯುವ ವಿದ್ವಾ ವಿದ್ಯಾರ್ಥಿಗಳಿಗೆ, ಅಲ್ಲಿ ಬರೆಯಲಿಲ್ಲ, ನೋಟ್ ಮಾಡಿ, ನೂರ ನಲವತ್ತ ನಾಲ್ಕು ಯುವ ವಿದ್ಯಾರ್ಥಿಗಳಿಗೆ ನಾವು ಆ, ಏನು ಪದವಿ ಪ್ರದಾನವನ್ನು ಮಾಡಲಿಕ್ಕಿದ್ದೇವೆ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಧಾರ್ಮಿಕವಾಗಿ ಒಂದು ಸಂಗಮದಲ್ಲಿ ನೂರ ನಲವತ್ತ ನಾಲ್ಕು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡುವುದು ಇದೇ ಮೊಟ್ಟ ಮೊದಲು. ಆ, ಪ್ರಸ್ತುತ ಸಂಗಮವನ್ನ ಕೆ ಎಸ್ ಆಚೋಕೊಯ ತಂಗಳ್ ಕುಂಬೋಲ್ ಎಂಬುವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅಸಯ್ಯದ್ ಫಜಲ್ ಕೊಯಮ ತಂಗಳ್ ಕೂರತ್ರವರು ಅಂದಿನ ದಿನ ಪ್ರಾರ್ಥನೆಗೆ ನೇತೃತ್ವ ನೀಡಲಿಕ್ಕಿದ್ದಾರೆ. ಬದರು ಸಾದಾತ್ ಬಾಯಾರ್ ತಂಗಳರವರು ಸನದುದಾನ, ಅಂದ್ರೆ ಪದವಿದಾನದ ಭಾಷಣ, ಮುಖ್ಯ ಭಾಷಣವನ್ನ ಮಾಡಲಿಕ್ಕಿದ್ದಾರೆ. K P Hussain Saidi K C road, T M Mohiyuddin Kamil Saqafi Toke, Assayyid Sadat Thangal Guruvayanakere, Assayyid Koorikui Thangal ಮುಂತಾದವರು ಆ ದಿನ ಮುಖ್ಯ ಭಾಷಣವನ್ನ ಮಾಡಲಿಕ್ಕಿದ್ದಾರೆ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. Eight three one double zero nine one three seven six, nine double four eight one two zero three one five.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.